ಸ್ನೇಹಿತರೆ ನಮಸ್ಕಾರ. ಇವತ್ತು ಶ್ರೀಯುತ ಗೋವಿಂದರಾಜ್ರವರ ಕಾರ್ಮಿಕ ಬಾಂಧವ್ಯಗಳ ಯಶಸ್ವಿ ನಿರ್ವಹಣೆ ಅಂತಕ್ಕಂತಹ ಈ ಪುಸ್ತಕ ಪ್ರಕಾಶಕರಾದ ನಮ್ಮ ಕೈಗೆ ಸಿಕ್ತು. ಈ ಒಂದು ಪುಸ್ತಕ ಶ್ರೀಯುತ ಗೋವಿಂದರಾಜ್ ಅವರ ದ್ವಿತೀಯ ಕೃತಿ. ಪ್ರಥಮ ಕೃತಿಯನ್ನ ಈಗಾಗಲೇ ಇಂಗ್ಲಿಷ್ನಲ್ಲಿ ಅವರು ಬರೆದಿದ್ದಾರೆ. ಕೇವಲ ಒಂದು ಆರು ಏಳು ತಿಂಗಳಲ್ಲೇ ಸಾವಿರ ಪ್ರತಿ ಮುಕ್ತಾಯಗೊಂಡು ಇವತ್ತು ನಮ್ಮ ಹತ್ರ ಒಂದು ಪ್ರತಿಯೂ ಸಹ ನಮ್ಮ ಹತ್ರ ಇಲ್ಲ. ಅದನ್ನ ಎರಡನೇ ಮುದ್ರಣಕ್ಕೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಆದರೂ ಸಹ ಆ ಪ್ರತಿಯನ್ನು ಸಹ ನಾವು ಮರುಮುದ್ರಣ ಮಾಡಿ ಸುಮಾರು ಒಳ್ಳೆಯ ರೆಸ್ಪಾನ್ಸ್ ಇದೆ. ಈಗ ಆಲ್ರೆಡಿ ಒಂದು ನೂರು ಕಾಪಿಗಳು ಬೇಕು ಅಂತ ಕೇಳ್ತಾ ಇದ್ದಾರೆ ಬೇರೆ ಬೇರೆಯವರು. ಮತ್ತೆ ಸಪ್ನಾ ಮತ್ತೆ ಬೇರೆ ಬೇರೆ ಬುಕ್ ಸ್ಟಾಲ್ಗಳಲ್ಲೂ ಅದರ ಒಂದು ಡಿಮ್ಯಾಂಡ್ ಇದೆ. ಹೊರ ರಾಜ್ಯಗಳಲ್ಲೂ ಸಹ ಆ ಒಂದು ಪುಸ್ತಕಕ್ಕೆ ಅತ್ಯಂತ ಯಶಸ್ವಿಯಾಗಿ ಅಮೆಜಾನು, ಫ್ಲಿಪ್ಕಾರ್ಟು ಈ ಮುಖಾಂತರ ಬೇಡಿಕೆಗಳು ಬರ್ತಾ ಇದೆ. ಇದರ ಬೆನ್ನಲ್ಲೇ ಪ್ರಥಮ ಪುಸ್ತಕವನ್ನ ರಚಿಸಿದ ಒಂದು ಅನುಭವದ ಆಧಾರದ ಮೇಲೆ ಈ ಒಂದು ಪುಸ್ತಕವನ್ನ ಅತ್ಯಂತ ಶ್ರದ್ಧೆ ಮತ್ತು ಅತ್ಯಂತ ವಿಭಿನ್ನವಾಗಿ, ಅಂದ್ರೆ ನೀವು ಕನ್ನಡ ಪುಸ್ತಕ ಲೋಕದಲ್ಲೇ ಅತ್ಯಂತ ವಿಶಿಷ್ಟವಾಗಿ ಫ್ಲಾಪು, ಫ್ಲಾಪ್ ಜೊತೆಗೆ ಇನ್ನರ್ ಸೈಡಲ್ಲಿ ಕಲರು, ಮತ್ತೆ ಶ್ರೀಯುತ ವೈ ಎಸ್ ಸಿದ್ದೇಗೌಡ ಅವ್ರ ಕಡೆಯಿಂದ, ಶ್ರೀಯುತ ಕುಲಪತಿಗಳು ಅವ್ರ ಕಡೆಯಿಂದ, ಉಪಕುಲಪತಿಗಳ ಕಡೆಯಿಂದ ಒಂದು ಮುನ್ನುಡಿಯನ್ನ ತೆಗೆದುಕೊಂಡು ಈ ಒಂದು ಪುಸ್ತಕವನ್ನ ರಚಿಸಿದ್ದಾರೆ. ಕಂಟೆಂಟ್ಸು ಅಷ್ಟೇನೆ ಅತ್ಯಂತ ತುಂಬಾ ಚೆನ್ನಾಗಿದ್ದಾವೆ. ಮತ್ತೆ ಒಳಗಡೆ ಅವರು ಡಿಸೈನ್ ಮಾಡಿರ್ತಕ್ಕಂಥ ಪೇಜ್ ಲೇಔಟ್ ಇದೆಯಲ್ಲ, ಅದು ಅತ್ಯಂತ ವಿಶಿಷ್ಟವಾಗಿದೆ. ಪ್ರಕಾಶಕನಾಗಿ ನನ್ನ ಒಂದು ನೂರು ಪುಸ್ತಕಗಳ ಒಂದು ಅನುಭವದವನ್ನ ಇಟ್ಕೊಂಡು ಹೇಳೋದಾದ್ರೆ, ಈ ಒಂದು ರೀತಿಯಾದಂಥ ಪರ್ಫೆಕ್ಷನ್ ಲೆವೆಲ್ಗೆ ತೆಗೆದುಕೊಂಡೋಗಿ ಪೇಜ್ ಲೇಔಟ್ ಮಾಡಿಸಿದ್ದು ಶ್ರೀಯುತ ಗೋವಿಂದರಾಜ ಅವರ ಸರ್ ಅವರ ಒಂದು ಇದನ್ನ ಕೌಶಲ್ಯವನ್ನ ನಾವು ಮೆಚ್ಚಲೇಬೇಕು.
ಹಾಗಾಗಿ ಈ ಒಂದು ಪುಸ್ತಕಕ್ಕೆ ಇವತ್ತು ಗೋವಿಂದರಾಜು ಅವರು ಪ್ರಥಮ ಕೃತಿಯನ್ನ ಸುಮಾರು ಒಂದು ಅವರು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಮ್ಮ ಕಚೇರಿಗೆ ಬಂದಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಶ್ರೀಯುತ ಗೋವಿಂದರಾಜು ಅವರವರ ಒಂದು ಲೈವ್ ಹೋಗೋಣ. ಮತ್ತೆ ಈ ಪುಸ್ತಕಕ್ಕೆ ದಯಮಾಡಿ ಎಲ್ಲ ಎಚ್ ಆರ್ ಪ್ರೊಫೆಷನಲ್ಸ್ ಕೂಡ ಈ ಒಂದು ಪುಸ್ತಕಕ್ಕೆ ನಿಮ್ಮ ಸಹಕಾರ ಮತ್ತೆ ಈ ಈ ರೀತಿಯ ಪ್ರಯತ್ನಗಳು ಆಗ್ತಾನೆ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಶ್ರೀಯುತ ಗೋವಿಂದರಾಜು ಅವರವರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಪ್ರಕಾಶಕರಿಂದ ನನಗೆ ಈ ಮೊದಲನೇ ಪ್ರತಿ ಸಿಕ್ಕಿದೆ. ಈ ಮೊದಲನೇ ಪ್ರತಿ ನನಗೆ ಸಿಕ್ಕಿದಾಗ ಆದ ಆದಂಥ ಖುಷಿ ಇದೆಯಲ್ಲ, ಅದನ್ನು ನಾವು ಯಾವುದರಿಂದನೂ ಪಡೆಯೋಕ್ಕಾಗೋದಿಲ್ಲ. ನಾನು ಇಂಗ್ಲೀಷ್ನಲ್ಲಿ ಪುಸ್ತಕ ಬರೆದಾಗ ಸಾಕಷ್ಟು ಕಾಳಜಿ ತಗೊಂಡು ಮಾಡಿದ್ದೆ, ಬರೆದಿದ್ದೆ ಪುಸ್ತಕನ. ಆದರೆ ಅದರಲ್ಲಿ ಈ ಕನ್ನಡದ ಪುಸ್ತಕ ನೋಡಿದಾಗ ಇಲ್ಲಿ ಹಾಕಿರೋ ಏನೋ ಎಫರ್ಟ್ ಏನಿದೆ, ಪ್ರಯತ್ನ ಏನಿದೆ, ಇಲ್ಲಿ ಮಾಡಿರೋ ಪರಿಪೂರ್ಣತೆ ಏನಿದೆ, ಅದನ್ನು ನಾವು ಇಂಗ್ಲೀಷ್ ಪುಸ್ತಕದಲ್ಲಿ ಮಾಡಲಿಲ್ವೇನೋ ಅನ್ನೋಷ್ಟರ ಮಟ್ಟಿಗೆ ಈ ಪುಸ್ತಕ ಮೂಡಿ ಬಂದಿದೆ. ಇದು ನನ್ನ ಪ್ರಯತ್ನ ಅನ್ನೋದಕ್ಕಿಂತ ನನ್ನ ಗುರುಗಳು, ಮಾರ್ಗದರ್ಶಕರು, ಮಿತ್ರರು, ಕಿರಿಯರ ಮಿತ್ರರು ಇವರೆಲ್ಲಾನು ಮಾಡಿದ ಸಹಕಾರ, ಕೊಟ್ಟ ನೆರವು ಮತ್ತು ಹೇಳಿದಂತಹ ಮಾರ್ಗದರ್ಶನಗಳು ಇದೆಲ್ಲ ಸೇರಿ ಈ ಪುಸ್ತಕ ಇವತ್ತು ಮೂಡಿ ಬಂದಿದೆ. ಈ ಪುಸ್ತಕಕ್ಕೆ ನನ್ನ ಗುರುಗಳಾದ ಶ್ರೀ ಎಸ್ ಆನಂದ್ ಅವರು ಮಾರ್ಗದರ್ಶಕರ ನುಡಿಯನ್ನು ಕೊಟ್ಟು ಪ್ರತಿ ಪುಟವನ್ನು ಓದಿ ಇದು ಉತ್ತಮವಾಗಿ ಮೂಡಿ ಬರಲಿಕ್ಕೆ ಕಾರಣರಾಗಿದ್ದಾರೆ. ಅದರ ಜೊತೆಗೆ ಮುನ್ನುಡಿಯನ್ನ ಇಬ್ಬರು ಮಹನೀಯರು ಬರೆದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಶ್ರೀಯುತ ಪ್ರೊಫೆಸರ್ ವೈ ಎಸ್ ಸಿದ್ದೇಗೌಡ ಅವರು, ಇವರು ತುಮಕೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳು. ಇವರ ಜೊತೆಗೆ ಪಿ ಎಸ್ ಪೊನ್ನಪ್ಪ ಅವರು ಉಪಾಧ್ಯಕ್ಷರು, ಉದ್ಯೋಗಿ ಸಂಪನ್ಮೂಲ ನಿರ್ವಹಣಾ ವಿಭಾಗ, ಟಿ ವಿ ಎಸ್ ಮೋಟಾರ್ ಈ ಕಂಪನಿನಲ್ಲಿ ಇಂಡಸ್ಟ್ರಿಯಲ್ ರಿಲೇಷನ್ಸ್ ಮೇಲೆ ಮತ್ತು ಉದ್ಯೋಗಿ ಸಂಪನ್ಮೂಲಗಳ ಜೊತೆ ಮೇಲೆ ಕೆಲಸ ಮಾಡ್ತಿರ್ತಕ್ಕಂಥ ಇವರು ಸಾಕಷ್ಟು ಅನುಭವಿಗಳು. ಒಂದು ನಲವತ್ತು ವರ್ಷಗಳಿಗಿಂತ ಜಾಸ್ತಿ ಇವರಿಗೆ ಅನುಭವ ಇದೆ. ಇವರು ಸಹ ತಮ್ಮ ನನ್ನ ಪುಸ್ತಕವನ್ನು ಪೂರ್ತಿ ಓದಿ ಅವರ ಸಲಹೆಗಳನ್ನು ಕೊಟ್ಟು ಮನಸಾರೆ ಮೆಚ್ಚಿ ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರ್ಕೊಟ್ಟಿದ್ದಾರೆ. ನಾನು ಅವ್ರಿಗೆಲ್ಲ ಕೂಡ ಆಭಾರಿಯಾಗಿದ್ದೇನೆ. ಒಂದು ಇವತ್ತು ಏನೋ ಒಂದೊಂಥರ ತೃಪ್ತಿ ಇದೆ, ಏನೋ ಒಂದು ಸಾಧನೆ ಮಾಡಿದ್ದೀವಿ, ಜೊತೆಗೆ ಇದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಮೊದಲೇ ಹೇಳಿದಾಗೆ ಈ ಅದ್ಭುತವಾಗಿ ಮೂಡಿ ಬರೋದಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ, ಸಾಕಷ್ಟು ಜನರ ಪ್ರಯತ್ನ, ನನ್ನ ಸ್ನೇಹಿತರು, ನನ್ನ ಗುರುಗಳು, ಮಾರ್ಗದರ್ಶಕರು, ಇವರ ಎಲ್ಲ ಪ್ರಯತ್ನದಿಂದ ಈ ಇವತ್ತು ಈ ಪುಸ್ತಕ ನೋಡಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನನ್ನ ಸಾಕಷ್ಟು ಸ್ನೇಹಿತರಿಗೆ ಗೊತ್ತಿದೆ ಈ ವಿಚಾರ. ನಾನು ತುಂಬ ಗ್ರೌಂಡ್ ಲೆವೆಲಿಂದ ಬಂದು ಸಾಕಷ್ಟು ಕಷ್ಟಗಳ ಕಷ್ಟ ನಷ್ಟಗಳನ್ನು ಪಟ್ಟು ಈ ಲೆವೆಲ್ಗೆ, ಈ ಮಟ್ಟಕ್ಕೆ ಇವತ್ತು ಬಂದಿರೋದು, ತಲುಪಿರೋದು. ಹಾಗಾಗಿ ಅದೆಲ್ಲ ಪ್ರಯತ್ನ ಈ ಪುಸ್ತಕದಲ್ಲಿ ಇವತ್ತು ಕಾಣಿಸ್ಬೋದು ಅನ್ನೋ ಒಂದು ನನಗೆ ಸಾರ್ಥಕತೆ ಇದೆ.
ನಿಮ್ಮ ಅನುಭವದ ಮಾತುಗಳನ್ನ ನಿಮ್ಮ ಬಾಯಲ್ಲೇ ಒಂದು ಸ್ವಲ್ಪ ಓದಿ ಸರ್.
ಒಂದು ನನ್ನ ಲೈಫ್ ಸ್ಟೋರಿನ ಒಂದು ಶಾರ್ಟ್ ಆಗಿ ಏನೋ ಬರಿಬೇಕು ಅಂತ ನನಗೆ ಆಸಕ್ತಿ ಇತ್ತು. ಒಂದೆಲ್ಲೋ ಒಂದು ಗೊಂದಲ ಕಾಡ್ತಾ ಇತ್ತು. ಏನಪ್ಪಾ ಅಂದ್ರೆ, ಈ ನನ್ನ ಇದು ವೃತ್ತಿಪರ ಪುಸ್ತಕ, ಇದರಲ್ಲಿ ಮನದಾಳದ ಮಾತುಗಳನ್ನ, ನನ್ನ ಕಷ್ಟ ನಷ್ಟಗಳನ್ನ ಓಪನ್ ಆಗಿ ಹೇಳ್ಬೇಕು ಅಂತ. ಬಟ್ ಆದ್ರೂ ನಮ್ಮ ಮನಸ್ಸು ತಡಿಲಿಲ್ಲ. ಹಾಗಾಗಿ ಕೆಲವೊಂದು ಈ ಬ್ಯಾಕ್ ಇನ್ಸೈಡ್ ಫ್ಲಾಪ್ ಅಲ್ಲಿ ನನ್ನ ಮಾತುಗಳನ್ನ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಏನೋ ನೋಡುಗರಿಗೆ ಒಂದು ಒಂದೆರಡು ಮಾತುಗಳನ್ನ ಹೇಳ್ಬಿಡ್ತೇನೆ. ಏನಾದರೂ ಸಾಧಿಸಲೇಬೇಕೆಂಬ ಛಲದಿಂದ ಶಿಕ್ಷಣಕ್ಕೆ ಬೇಕಾದ ಹಣ ಹೊಂದಿಸಲು ಬೀದಿ ಬೀದಿಯಲ್ಲಿ ತೊಗರಿಕಾಯಿ, ಹಲಸಿನ ಹಣ್ಣು, ಹೂವು, ತರಕಾರಿಗಳನ್ನು ಮಾರಿದ ದಿನಗಳು, ಗಾರೆ ಮತ್ತು ಕಟ್ಟಡದ ಕೆಲಸ ಮಾಡಿದ ದಿನಗಳು, ಗುತ್ತಿಗೆ ಕಾರ್ಮಿಕನಾಗಿ ಕೆಲಸ ಮಾಡಿ ಕೈಕಾಲುಗಳು ಗೀರಿ ಹೋದ ದಿನಗಳು, ಬಸ್ ಪಾಸ್ ಮಾಡಿಸಲು ಹಣವಿಲ್ಲದೆ ಎಷ್ಟೋ ದೂರ ನಡೆದು ಬಂದ ದಿನಗಳು, ಫುಟ್ಪಾತ್ ಮೇಲೆ ಮಾರುವ ದೊಗಲೆ ಪ್ಯಾಂಟು ಶರ್ಟುಗಳನ್ನು ಕೊಂಡು ಹವಾಯಿ ಚಪ್ಪಲಿಯನ್ನು ಧರಿಸಿ, ಕೆಲವೊಮ್ಮೆ ಚಪ್ಪಲಿಯೂ ಧರಿಸದೆ ಕಾಲೇಜು ಸ್ನಾತಕೋತ್ತರ ಶಿಕ್ಷಣ ಮುಗಿಸಿದ ದಿನಗಳು, ನಾನ್ಯಾಕೆ ಹೀಗೆ ಹುಟ್ಟಿದೆ ಎಂದು ನನ್ನನ್ನು ನಾನು ಮತ್ತು ಸಮಾಜವನ್ನು ಬೈದುಕೊಂಡ ದಿನಗಳು, ಮಧ್ಯಾಹ್ನದ ಊಟವಿಲ್ಲದೆ ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡ ದಿನಗಳು, ಅನ್ನವನ್ನೇ ಕಾಣದ ಎಷ್ಟೋ ದಿನಗಳು, ಇವೆಲ್ಲವುಗಳನ್ನು ಇವತ್ತು ನಾನು ನೆನೆಸಿಕೊಂಡರೆ ಕಣ್ಣಲ್ಲಿ ನೀರು ತರಿಸುತ್ತವೆ ಮತ್ತು ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳೇ ನನ್ನ ಇವತ್ತಿನ ಏಳಿಗೆಗೆ ಕಾರಣವಾದವು ಎಂದುಕೊಂಡಾಗಲೆಲ್ಲ ಮನದಲ್ಲಿ ಆನಂದ ತರುತ್ತವೆ. ಇವು ನನಗೆ ಮಾತ್ರ ಸೀಮಿತವಾಗದೆ ನನ್ನಂತಹ ಎಷ್ಟೋ ಜನರು ಈ ರೀತಿ ಬಾಳಿ ಬದುಕಿದ್ದಾರೆ. ನಾನು ಅವರಲ್ಲಿ ಒಬ್ಬ. ಹೀಗೆ ಮೂರು ಪ್ಯಾರ ನನ್ನ ಜೀವನ ಚರಿತ್ರೆಯನ್ನ ಸಂಕ್ಷಿಪ್ತವಾಗಿ ಇದ್ರ ಬಗ್ಗೆ ಹೇಳಿದ್ದೇನೆ. ಓದುಗರು ಇದನ್ನ ತಪ್ಪದೆ ಓದಿ ಇದರಿಂದ ಸ್ಫೂರ್ತಿಗೊಳ್ತಾರೆ ಅನ್ನೋ ಭಾವನೆ ನಂದಿದೆ. ಸದ್ಯದಲ್ಲೇ ಈ ಪುಸ್ತಕವನ್ನ ನಾವು ಹೊರತರ್ತಾ ಇದ್ದೇವೆ, ರಿಲೀಸ್ ಮಾಡ್ತಾ ಇದ್ದೇವೆ. ಪ್ರತಿ ಅತಿ ಶೀಘ್ರದಲ್ಲಿ ತರ್ತಾ ಇದ್ದೇವೆ. ಅದಲ್ಲದೆ ಇಂಗ್ಲೀಷು ಆವೃತ್ತಿ ಈಗಾಗಲೇ ಹೇಳಿದಾಗೆ ಎರಡನೇ ಮರುಮುದ್ರಣವನ್ನ ಪಡ್ಕೊಳ್ತಾ ಇದೆ. ನಮ್ಮ ಹತ್ರ ಇವತ್ತು ಒಂದು ಪ್ರತಿಯೂ ಕೂಡ ಇಲ್ಲ. ಸಾಕಷ್ಟು ಜನ ದೂರವಾಣಿ ಕರೆ ಮುಖಾಂತರ ಮತ್ತೆ ಇಮೇಲ್ ಮುಖಾಂತರ ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ ಈ ಪುಸ್ತಕವನ್ನ ಎರಡನೇ ಮರುಮುದ್ರಣವನ್ನು ಮಾಡಿ ದಯವಿಟ್ಟು ಹೊರತನ್ನಿ ಅಂತ. ಸೊ ಆ ರೀತಿಯಲ್ಲಿ ಕೂಡ ನಾವು ಕೆಲಸ ಮಾಡಿ ಆದಷ್ಟು ಕೆಲಸನ ಮುಗಿಸಿದ್ದೇವೆ. ಮುದ್ರಣಕ್ಕೆ ಹೋಗೋದೊಂದು ಬಾಕಿ ಇದೆ. ಇನ್ನೊಂದು ವಾರ ಹತ್ತು ದಿವಸಗಳಲ್ಲಿ ಅದನ್ನು ಕೂಡ ನಾವು ಹೊರತಂದು ನಮ್ಮ ಗುರು ಹಿರಿಯರು ಮತ್ತು ಮಿತ್ರರು ಇವ್ರನ್ನೆಲ್ಲ ಸೇರಿಸಿ ಇದ್ರ ಬಗ್ಗೆ ಒಂದು ಸಂವಾದ ಕಾರ್ಯಕ್ರಮ ಮತ್ತೆ ಅದನ್ನು ರಿಲೀಸ್ ಮಾಡುವಂಥ ಕಾರ್ಯಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಕೊನೆಯದಾಗಿ ಒಂದು ಮಾತು, ಇದು ನನ್ನ ಪ್ರಯತ್ನ, ವೃತ್ತಿಪರರಿಗೆ ಅನುಕೂಲವಾಗಲಿ ಅನ್ನೋ ಪ್ರಯತ್ನ. ಇದಕ್ಕೆ ದುಡ್ಡು ಮಾಡಬೇಕು, ಹಣ ಮಾಡಬೇಕು ಅನ್ನೋ ಪ್ರಯತ್ನ ಅಲ್ಲ. ಇಷ್ಟು ವರ್ಷ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಕಾಲ ಕೆಲಸ ಮಾಡಿ ನಾನು ಪಟ್ಟಂತಹ ವೃತ್ತಿಯಲ್ಲಿ ಪಟ್ಟಂತಹ ಗೊಂದಲಗಳು, ಕಷ್ಟಗಳು ಇವನ್ನೆಲ್ಲ ಒಟ್ಟಾರೆ ಸೇರಿಸಿ ಪ್ರೊಫೆಷನಲ್ ಇರೋರಿಗೆ, ವೃತ್ತಿಯಲ್ಲಿ ಇರೋರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಆದಷ್ಟು ಸಮಗ್ರವಾಗಿ ಏನೋ ಕಾರ್ಮಿಕ ಬಾಂಧವ್ಯಗಳ ಬಗ್ಗೆ ಎಷ್ಟು ಸಾಧ್ಯನೋ ಅಷ್ಟೂ ಜ್ಞಾನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ಪ್ರಯತ್ನವನ್ನು ಮಾಡಿದ್ದೇನೆ. ಇಂಗ್ಲಿಷ್ ಆವೃತ್ತಿ ಬಂದಾಗ ಸಾಕಷ್ಟು ಜನ ಇದು ಉತ್ತಮ ಪ್ರಯತ್ನ ಅನ್ನೋ ಅಭಿಪ್ರಾಯವನ್ನು ಕೂಡ ಕೊಟ್ಟಿದ್ದಾರೆ ಅಭಿಪ್ರಾಯವನ್ನು ಕೂಡ ಕೊಟ್ಟಿದ್ದಾರೆ. ನಾನು ಅದರಿಂದ ಸಾಕಷ್ಟು ಪ್ರಭಾವಿತನಾಗಿದ್ದೇನೆ. ಸೊ ಈ ಪ್ರಯತ್ನ ಸಾರ್ಥಕವಾಗಿ ಎಲ್ಲ ವೃತ್ತಿಪರರು ಇದನ್ನು ಸ್ವೀಕರಿಸಿ ಇದರಿಂದ ಉತ್ತಮ ಪ್ರಯೋಜನಗಳನ್ನು ಪಡೀಲಿ ಅಂತ ಅವರ
ಸಾಧ್ಯ ಸಾಧ್ಯ ಆದರೆ ಆ ಕಂಟೆಂಟ್ಸ್ಗಳು ಏನನ್ನು ಹೇಳೋಕ್ಕಾಗತ್ತೆ ಸರ್?
ಆಗತ್ತೆ ಆಗತ್ತೆ. ಸೊ ಇದರಲ್ಲಿ ನೋಡಿ, ಕನ್ನಡದಲ್ಲಿ ಒಂದು
ಈಗ ಓದು ನೋಡ್ತಾ ಇರುವಂಥ ನೋಡುಗರಿಗೆ ನಿಮ್ಮ ಪುಸ್ತಕ ಯಾಕೆ ಕೊಂಡ್ಕೊಬೇಕು ಅನ್ನೋದಕ್ಕೆ ಆ ಕಂಟೆಂಟ್ಸು ಮತ್ತು ಅದನ್ನು ಅದರಲ್ಲಿರ್ತಕ್ಕಂಥ ವಸ್ತು ವಿಷಯಗಳನ್ನು ಪ್ರೊಫೆಷನಲ್ಸ್ಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಇದ್ದೇ ಇರುತ್ತೆ.
ಹೌದು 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 ಈಗ ನೋಡಿ, ಈ ಪುಸ್ತಕ ಒಂದು ಇಪ್ಪತ್ತು ಅಧ್ಯಾಯಗಳನ್ನ ಆಗಿ ವಿಂಗಡಿಸಲಾಗಿದೆ. ಆ ಕೈಗಾರಿಕಾ ಬಾಂಧವ್ಯಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಏನೆಲ್ಲ ಬೇಕು, ಏನೆಲ್ಲ ಗೊತ್ತಿರಬೇಕು ಅನ್ನೋ ಆಧಾರದ ಮೇಲೆ, ಜೊತೆಗೆ ಕೆಲವೊಂದು ಏನಾಗುತ್ತೆ ವಿಚಾರಗಳು ಆ ಅನುಭವ ಇಲ್ಲದೆ ಬರೋದಿಲ್ಲ. ಅನುಭವದ ಮುಖಾಂತರನೇ ಈ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭಗಳು ಬಂದಾಗ ಅನುಭವ ಇಲ್ಲ ಅನುಭವ ಪಟ್ಟವರಿಂದ ಕೇಳಿರ್ತಕ್ಕಂಥ ಆ ಮಾರ್ಗಗಳೇನಿದೆ ಅದು ಕಾರ್ಯರೂಪಕ್ಕೆ ಮತ್ತೆ ನಮಗೆ ಇದಕ್ಕೆ ಬರುತ್ತೆ, ಸಲಹೆಗೆ ಬರುತ್ತೆ. ಆ ನಿಟ್ಟಿನಲ್ಲಿ ನಾವು ಇದನ್ನ ಇಪ್ಪತ್ತು ಚಾಪ್ಟರ್ಗಳನ್ನ ಮಾಡಿ ಪರಿಚಯದಿಂದ ಹಿಡಿದು ಇದಕ್ಕಿರ್ತಕ್ಕಂಥ ಕಾನೂನು ಚೌಕಟ್ಟೇನು, ಕೈಗಾರಿಕಾ ಬಾಂಧವ್ಯಗಳ ಮೇಲೆ ಈಗ ನಮ್ಮ ದೇಶದಲ್ಲಿ ಏನು ಕಾನೂನು ಚೌಕಟ್ಟಿದೆ ಅದರ ಮಾಹಿತಿಗಳು, ಮತ್ತೆ ಸಾಮೂಹಿಕ ಚೌಕಾಸಿ ಮತ್ತೆ ಒಪ್ಪಂದ ಪ್ರಕ್ರಿಯೆ, ಇದರ ಬಗ್ಗೆ ಒಂದು ಅಧ್ಯಾಯ ಇದೆ. ಅದಲ್ಲದೆ ಈ ಉತ್ತಮ ಕೈಗಾರಿಕಾ ಬಾಂಧವ್ಯಗಳಿಗೆ ನಾವು ಸಾಧನೆ ಮಾಡಬೇಕಾದ್ರೆ ಕೆಲವೊಂದು ಬೇಸಿಕ್ಸ್ ಇರಬೇಕು, ಮೂಲಾಧಾರಗಳಿರ್ಬೇಕು, ಮೂಲಾಂಶಗಳು ಇರಬೇಕು. ಸೊ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಒಂದು ಅಧ್ಯಾಯದಲ್ಲಿ ಕೊಟ್ಟಿದ್ದೇನೆ. ಅದಲ್ಲದೆ ಯಾವುದೇ ಕಂಪನಿಗೆ ಅಥವಾ ಕೈಗಾರಿಕೆಗೆ ಅಥವಾ ಉದ್ಯಮಕ್ಕೆ ಆ ಉತ್ತಮ ಕೈಗಾರಿಕಾ ಬಾಂಧವ್ಯಗಳನ್ನ ಸಾಧಿಸಬೇಕಾದ್ರೆ ಏನೇನು ಮಾರ್ಗಗಳನ್ನು ಅನು ಅನುಸರಿಸಬೇಕು, ಮಾರ್ಗೋಪಾಯಗಳು ಅಂದ್ರೆ ಸ್ಟ್ರಾಟಜೀಸ್ ಮತ್ತು ಟೆಕ್ನಿಕ್ಸ್, ಅದನ್ನ ಎಲ್ಲ ಅನುಭವದ ಸಾರ ಮತ್ತು ನಾನು ತಿಳ್ಕೊಂಡಂತಹ ಪಾಠಗಳನ್ನೆಲ್ಲ ಸೇರಿಸಿ ಒಂದು ಅಧ್ಯಯನ ಮಾಡಿದ್ದೇನೆ. ಮತ್ತೊಂದು ಇದ್ರ ಬಗ್ಗೆ ಮಾಹಿತಿ ಅಂದ್ರೆ ಆ ಉದ್ಯಮ ಮಾಲೀಕರ ತಂತ್ರವಾಗಿ ಪ್ರತಿಬಂಧಕ ಆದೇಶ ಅಥವಾ ತಡೆಯಾಜ್ಞೆಗಳು ಅಂದ್ರೆ ಇಂಜಂಕ್ಷನ್ಸ್. ಸೊ ಇದ್ರ ಬಗ್ಗೆ ನಮ್ಮ ವೃತ್ತಿನಿರತರಿಗೆ, ಕೆಲವು ಅನುಭವಿ ವೃತ್ತಿನಿರತರಿಗೆ ಈ ಬಗ್ಗೆ ಮಾಹಿತಿಗಳು ಇರ್ತವೆ. ಆದ್ರೆ ಸಾಕಷ್ಟು ವೃತ್ತಿನಿರತರಿಗೆ ಈ ಮಾಹಿತಿಗಳು ಇರೋದಿಲ್ಲ. ಇದನ್ನ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಆಡು ಭಾಷೆಯಲ್ಲಿ ಅರ್ಥವಾಗ್ತಕ್ಕಂಥ ಭಾಷೆಯಲ್ಲಿ ಇದನ್ನ ನಾನು ಹೊರತಂದಿದ್ದೇನೆ ಒಂದು ಅಧ್ಯಾಯದಲ್ಲಿ. ಅದಲ್ಲದೆ ನಮ್ಮಲ್ಲಿ ಕಾರ್ಮಿಕ ಸಂಘಗಳ ಬಾಹ್ಯ ನಾಯಕರು ಅಂದ್ರೆ ಎಕ್ಸ್ಟರ್ನಲ್ ಲೀಡರ್ಸು ಮತ್ತು ಅವ್ರಿಗಿರ್ತಕ್ಕಂಥ ಸಂಬಂಧಗಳೇನು, ಅವ್ರನ್ನ ಇಟ್ಕೊಂಡು ಕೈಗಾರಿಕಾ ಬಾಂಧವ್ಯಗಳನ್ನು ಹೆಂಗೆ ವೃದ್ಧಿಪಡಿಸೋದು, ಇದ್ರ ಬಗ್ಗೆ ಒಂದು ಅವರ ಪಾತ್ರವೇನು, ಇದ್ರ ಬಗ್ಗೆ ಒಂದು ಅಧ್ಯಾಯನ ತಂದಿದ್ದೇನೆ. ಅದು ಅಲ್ಲದೆ ನಮ್ಮ ಕೈಗಾರಿಕಾ ಬಾಂಧವ್ಯಗಳ ವಿಚಾರದಲ್ಲಿ ನಮಗೇನು ಲೀಗಲ್ ಅಡ್ವೈಸರ್ಸು ಮತ್ತು ಕಾನೂನು ಸಲಹೆಗಾರರು ಅಂತ ಏನಿರ್ತಾರೆ ಅವರ ಪಾತ್ರ ಬಹಳ ಬಹಳ ಮುಖ್ಯ. ಅವ್ರು ಕೊಡ್ತಕ್ಕಂತಹ ಮಾರ್ಗಗಳು, ಅವ್ರು ಕೊಡ್ತಕ್ಕಂತಹ ಸಲಹೆಗಳು ನಮಗೆ ಸಾಕಷ್ಟು ಏನು ನೆರವಿಗೆ ಬರ್ತವೆ. ಅವರ ಪಾತ್ರ, ಅವ್ರನ್ನ ಯಾವ ಯಾವ ರೀತಿಯಲ್ಲಿ ನಾವು ಉತ್ತಮವಾಗಿ ಬಳಸ್ಕೊಳ್ಬಹುದು ಅನ್ನೋ ದೃಷ್ಟಿನಲ್ಲಿ ಒಂದು ಅಧ್ಯಾಯವನ್ನು ತಂದಿದ್ದೇನೆ. ಮತ್ತೊಂದು ವಿಚಾರ, ಬಹುಮುಖ್ಯವಾದ ವಿಚಾರ ಅಂದರೆ, ನಾವು ಕಂಪನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿನ ಉತ್ಪಾದನಾ ವ್ಯವಸ್ಥಾಪಕರು ಅಂದರೆ ಈ supervisors, first line managers, line managers ಏನಿರ್ತಾರೆ ಅವರ ಪಾತ್ರ ಕೈಗಾರಿಕಾ ಬಾಂಧವ್ಯಗಳಲ್ಲಿ ಬಹಳಷ್ಟು ಏನೋ ಪಾತ್ರವನ್ನು ವಹಿಸ್ತದೆ. ಸಾಕಷ್ಟು ಜನ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರನ್ನ ಬಳಸ್ಕೊಂಡು ಅವರಿಗೆ ನಾವು ತರಬೇತಿ ನೀಡಿ ಯಾವ ರೀತಿಯಲ್ಲಿ ನಾವು ಕೈಗಾರಿಕಾ ಬಾಂಧವ್ಯವನ್ನು, ಉತ್ತಮ ಕೈಗಾರಿಕಾ ಬಾಂಧವ್ಯವನ್ನು ಕಾಪಾಡಿಕೊಳ್ಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾರ್ಗೋಪಾಯಗಳನ್ನು ಕೊಟ್ಟಿದ್ದೇನೆ. ಮತ್ತೊಂದು ಅಧ್ಯಾಯ ಈ ರಾಜಿ ಸಂಧಾನ ಮತ್ತು ಮಧ್ಯಸ್ಥಿಕೆ ಅಂದರೆ ಕನ್ಸಿಲಿಯೇಷನ್ ಅಂಡ್ ಮೀಡಿಯೇಷನ್, ಇವರ ಪಾತ್ರ ಏನು, ನಮಗೆ ತಿಳಿದಿರಬೇಕಾದ ವಿಚಾರಗಳೇನು, ಇದರದ್ದು ಅನುಕೂಲತೆ ಅನುಕೂಲತೆಗಳು ಅನಾನುಕೂಲತೆಗಳು ಏನು, ಇವರನ್ನ ಉತ್ತಮವಾಗಿ ಬಳಸಿಕೊಂಡು ಯಾವ ರೀತಿಯಲ್ಲಿ ನಾವು ಮುಂದುವರಿಯೋದು ಅನ್ನೋದ್ರ ಬಗ್ಗೆ ಒಂದು ಅಧ್ಯಾಯ ಇದೆ. ಇದಲ್ಲದೆ ಯಾವುದೇ ಕಾರ್ಮಿಕ ಸಂಬಂಧಗಳು ಬಾಂಧವ್ಯಗಳು ಉತ್ತಮವಾಗಿದ್ರೂ ನಮಗೆ ಪ್ರಕ್ಷುಬ್ಧ ಸಮಯಗಳು ಬರೋದಿಲ್ಲ ಅನ್ನೋದು ಏನು ಗ್ಯಾರಂಟಿ ಅಂದರೆ ಬರೋದಿಲ್ಲ ಅನ್ನೋ ಗ್ಯಾರಂಟಿ ಇರಲ್ಲ, ಬಂದೇ ಬರುತ್ತೆ. ಕಾರ್ಮಿಕ ಬಾಂಧವ್ಯಗಳು ಉತ್ತಮವಾಗಿರಲಿ ಉತ್ತಮವಾಗಿಲ್ಲದೆ ಇರಲಿ, ಯಾವುದೋ ಒಂದು ಸಮಯದಲ್ಲಿ ನಮಗೆ ಕಂಟಿಂಜೆನ್ಸಿ ಅಥವಾ ಈ ಪ್ರಕ್ಷುಬ್ಧ ಸಮಯಗಳು ಏನಿರುತ್ತೆ ಅದು ಬಂದ್ಬಿಡ್ತದೆ. ಈ ಸಮಯಗಳು ಬಂದಾಗ ಕಂಪನಿಯಲ್ಲಿ ನಾವು ವೃತ್ತಿನಿರತರು, ಕಾರ್ಮಿಕ ಮಾನವ ಸಂಪನ್ಮೂಲ ವೃತ್ತಿನಿರತರು ಅಥವಾ ಕಂಪನಿ ಯಾವ ರೀತಿಯಲ್ಲಿ ಸನ್ನದ್ಧತೆ ಮಾಡ್ಕೋಬೇಕು, ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಅನುಭವನನ್ನ ಮತ್ತೆ ವಿವರಗಳನ್ನ ಹಾಕಿ ಒಂದು ಚಾಪ್ಟರ್ ಇದೆ. ಅವುಗಳ ನಿರ್ವಹಣೆ ಮಾಡೋದೇನು, ಯಾವ್ಯಾವ ವಿಚಾರ ಬಂದ್ರೆ ನೀವು ಯಾವ್ಯಾವ ತರ ಅದನ್ನ ಹ್ಯಾಂಡಲ್ ಮಾಡಬೇಕು, ನಿರ್ವಹಿಸಬೇಕು ಅನ್ನೋ ಬಗ್ಗೆ ಒಂದು ಎರಡು ಚಾಪ್ಟರ್ಗಳಿದ್ದಾವೆ. ಇದಲ್ಲದೆ ಈ ಬಹುಕಾರ್ಮಿಕ ಸಂಘಗಳ ವಾತಾವರಣದಲ್ಲಿರುವ ಸರ್ವ ಸವಾಲುಗಳು, ಇವತ್ತು ಇದೊಂದು ಜ್ವಲಂತ ಸಮಸ್ಯೆ. ಸ್ವಲ್ಪ ಕಂಪನಿ ಮೀಡಿಯಂ ಸ್ಕೇಲ್ಗಿಂತ ಜಾಸ್ತಿ ಇದ್ದರೆ ಅದರಲ್ಲಿ ಒಂದಕ್ಕಿಂತ ಹೆಚ್ಚು ಕಾರ್ಮಿಕ ಸಂಘಗಳು ಇರ್ತವೆ. ಅವುಗಳಿದ್ದಾಗ ಏನೇನು ಸವಾಲುಗಳು ಬರ್ಬೋದು, ಅವನ್ನು ಹೇಗೆ ನಿರ್ವಹಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಅಧ್ಯಾಯ ಇದೆ. ಅದಾದ ನಂತರ ಕಾರ್ಮಿಕ ವಿವಾದಗಳು ಮತ್ತು ಕೈಗಾರಿಕಾ ಬಾಂಧವ್ಯಗಳು ಅಂದರೆ ಡಿಸ್ಪ್ಯೂಟ್ಸ್ ಬರುತ್ತೆ. ಏನೇ ಇದ್ರೂ ಕಾರ್ಮಿಕರು ಮತ್ತು ಆಡಳಿತ ಮಂಡಳಿಯ ನಡುವೆ, ಮಾಲೀಕರ ನಡುವೆ ವಿವಾದಗಳು ಉದ್ಭವ ಆಗ್ತವೆ. ಆ ವಿವಾದಗಳು ಉದ್ಭವ ಆದಾಗ ನಮ್ಗೆ ಗೊತ್ತಿರ್ಬೇಕಾದ್ರೆ ತೆಗೆದುಕೊಂಡು ಹೋಗು ಹೋಗದೆ ಅಮಿಕಬಲ್ ಆಗಿ ಯಾವ ರೀತಿ ಸಾಲ್ವ್ ಮಾಡ್ಕೋಬೋದು, ಆಮೇಲೆ ಅದನ್ನು ಯಾವ ರೀತಿ ಪರಿಹರಿಸ್ಕೊಳ್ಬೋದು, ತೊಂದರೆ ಇಲ್ಲದೆ ಯಾವ ರೀತಿ ಪರಿಹರಿಸ್ಕೊಳ್ಬೋದು ಅನ್ನೋ ಬಗ್ಗೆ ಈ ಒಂದು ಅಧ್ಯಾಯ ಇದೆ. ಇನ್ನೊಂದು ಮತ್ತೊಂದು ಮುಖ್ಯವಾದ ವಿಚಾರ ಅಂತಂದರೆ ಇವತ್ತಿನ ಇದರಲ್ಲಿ ಗುತ್ತಿಗೆ ಕಾರ್ಮಿಕರ ಸಂಬಂಧಪಟ್ಟಂತಹ ವಿಚಾರಗಳು. ಇವತ್ತು ಗುತ್ತಿಗೆ ಕಾರ್ಮಿಕರು ಕೂಡ ತಮ್ಮದೇ ಆದ ಸಂಘಟನೆಯನ್ನು ಕಟ್ಟಿಕೊಂಡು ಅವರು ಕೂಡ ತಮ್ಮ ಹೋರಾ ತಮ್ಮ ಹಕ್ಕುಗಳಿಗಾಗಿ ಹೋರಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಮಾಲೀಕರಿಗಿರ್ತಕ್ಕಂಥ ಹಕ್ಕುಗಳೇನು, ಅವರ ಹಕ್ಕುಗಳೇನು, ಯಾವ ರೀತಿಯಲ್ಲಿ ಸಮಸ್ಯೆಗಳು ಉದ್ಭವ ಆದರೆ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ನಿರ್ವಹಿಸಬೇಕು ಅನ್ನೋ ಬಗ್ಗೆ ಒಂದು ಉತ್ತಮವಾಗಿ ಇರ್ತಕ್ಕಂಥ ಕಾನೂನು ರೀತಿಯಲ್ಲಿ ಇರ್ತಕ್ಕಂತಹ ಅವಕಾಶಗಳು ಮತ್ತು ಅವರ ಹಕ್ಕುಗಳು ಮತ್ತು ಇವಾಗ ನ್ಯಾಯ ಗೌರವಾನ್ವಿತ ನ್ಯಾಯಾಲಯಗಳಲ್ಲಿ ಏನೇನು ಈ ಬಗ್ಗೆ ಪ್ರಕರಣಗಳಾಗಿದೆ ಅವುಗಳೆಲ್ಲ ಸಾರಾಂಶಗಳನ್ನು ಇಟ್ಕೊಂಡು ಒಂದಷ್ಟು ಅನುಭವಗಳನ್ನು ಇಟ್ಕೊಂಡು ಒಂದಷ್ಟು ಮಾರ್ಗದರ್ಶನ ಕೊಡೋ ಪ್ರಯತ್ನ ಮಾಡಿದ್ದೇನೆ. ಇದರಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ನಾವು ಉದ್ಯಮವನ್ನು ನೋಡಿದ್ರೆ ಎಷ್ಟೋ ಕಂಪನಿಗಳು ಇವತ್ತು ಕಾರ್ಮಿಕ ಸಂಘಟನೆ ಇಲ್ಲ. ಈ ಕಾರ್ಮಿಕ ಸಂಘಟನೆ ಇಲ್ಲದೇನೆ ಅವರು ಯಾವ ರೀತಿ ತಮ್ಮ ಉದ್ಯಮವನ್ನು ನಡೆಸ್ಕೊಂಡು ಬರ್ತಿದ್ದಾರೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಕೆಲವೊಂದು ನಮಗೆ ಮಾದರಿಗಳು ಸಿಗ್ತವೆ. ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ನಡೀದೇ ಇದ್ರೂ ಒಂದು ಪ್ರೂಡೆಂಟ್ ಏನೋ ಮನುಷ್ಯ ನೋಡಿದ್ರೆ, ಒಬ್ಬ ವಿವೇಕಯುತ ಮನುಷ್ಯ ನೋಡಿದ್ರೆ ಅವನಿಗೆ ಅರ್ಥ ಆಗುತ್ತೆ, ಓಕೆ ಈ ಕಂಪ್ನಿ ಯಾವ ಮಾದರಿಯನ್ನು ಅನುಸರಿಸಿ ಕಾರ್ಮಿಕ ಸಂಘಗಳನ್ನ ತಪ್ಪಿಸಿದೆ, ಕಾರ್ಮಿಕ ಕಾರ್ಮಿಕರ ಹಕ್ಕುಗಳನ್ನ ಅದುಮಿ ಅಂತ ಅಲ್ಲ, ಅವರದೊಂದು ಕಾರ್ಮಿಕ ಮಾದರಿ ಅಂದ್ರೆ ಮಾನವ ಸಂಪನ್ಮೂಲ ಮಾದರಿನೇ ಆ ಥರ ಮಾಡಿಕೊಂಡು ಸಂಘಟನೆಯೇ ಇಲ್ಲದೇನೆ ಉದ್ಯಮಗಳು ಇರುವಂಥ ಏನೋ ಸಾಕಷ್ಟು ಉದಾಹರಣೆಗಳು ನಮ್ಮ ಬಳಿ ಇವೆ. ನನ್ನ ಅನುಭವದಲ್ಲೂ ಕೂಡ ಸಾಕಷ್ಟು ಕಂಪ್ನಿಗಳಲ್ಲಿ ನಾನು ಕೆಲಸ ಮಾಡಿದ್ದಾಗ ಈ ಥರ ಮಾದರಿಗಳು ನನ್ನ ಗಮನಕ್ಕೆ ಬಂದು ನಾನು ನೋಡಿದಂತಹ ಎಲ್ಲ ಮಾದರಿಗಳನ್ನು ಸಂಕ್ಷಿಪ್ತವಾಗಿ ಸಾಕಷ್ಟು ವಿವರಗಳೊಂದಿಗೆ ನಾನು ಓದುಗರಿಗೆ ಕೊಡೋ ಪ್ರಯತ್ನ ಮಾಡಿದ್ದೇನೆ. ಅದು ಹದಿನಾರನೇ ಅಧ್ಯಾಯ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದರೆ ಈ ಮಾನವೀಯ ಅಂಶಗಳು. ನನ್ನ ಅನುಭವದಲ್ಲಿ ಯಾವುದೇ ಸಮಸ್ಯೆಯನ್ನು ನಾವು ಏನೋ ಸಾಲ್ವ್ ಮಾಡೋದಕ್ಕಿಂತ ಮೊದಲು, ಪರಿಹರಿಸೋದಕ್ಕಿಂತ ಮೊದಲು ವಿಚಾರವನ್ನು ಮಾನವೀಯ ದೃಷ್ಟಿಯಿಂದ ನೋಡಬೇಕು. ಮಾನವೀಯ ದೃಷ್ಟಿಯಿಂದ ನೋಡಿ ನಂತರ ನಾವು ನಮ್ಮ ಬುದ್ಧಿಶಕ್ತಿಗೆ ಕೆಲಸ ಕೊಡಬೇಕು. ನಾವು ಮಾನವೀಯತೆ ದೃಷ್ಟಿಯಿಂದ ನೋಡೋದನ್ನು ಬಿಟ್ಟು ಬುದ್ಧಿಶಕ್ತಿಗೆ ಮೊದಲು ಕೆಲಸ ಕೊಟ್ಟರೆ ಅದರಿಂದ ಅನಾಹುತಗಳಾಗ್ತವೆ. ಅವರ ವರ್ತನೆ ಏನು, ಮಾನವರ ವರ್ತನೆ ಏನು, ಕೈಗಾರಿಕಾ ಬಾಂಧವ್ಯಗಳಲ್ಲಿ ಕಾರ್ಮಿಕರು ಯಾವ ರೀತಿ ವರ್ತಿಸ್ತಾರೆ, ಆಡಳಿತ ಮಂಡಳಿ ಯಾವ ರೀತಿ ವಹಿಸ್ತಾರೆ, ಅಲ್ಲಿ ಬರ್ತಕ್ಕಂತಹ ಮೂಲಾಂಶಗಳೇನು, ಇವನ್ನೆಲ್ಲ ಇಟ್ಕೊಂಡು ಒಂದಷ್ಟು ಅನುಭವವನ್ನು ಹಾಕಿ ಒಂದಷ್ಟು ಓದಿ ಸಲಹೆ ಪಡೆದು ಇವುಗಳನ್ನ ಇಟ್ಕೊಂಡು ಯಾವ ರೀತಿ ಸಮಸ್ಯೆಗಳನ್ನು ಪರಿಹರಿಸಬೇಕು, ಯಾವ್ಯಾವ ರೀತಿ ನಮಗೆ ಡೈಮೆನ್ಷನ್ಸ್ ಬರ್ತವೆ ಅನ್ನೋ ಮಾಹಿತಿಗಳನ್ನ ಇಟ್ಕೊಂಡು ನಾನು ನಾನು ಪಟ್ಟಂತಹ, ನಾನು ನೋಡಿದಂತಹ ವಿಚಾರಗಳು, ನಾನು ಏನು ಉಪಾಯಗಳನ್ನು ಕಂಡುಕೊಂಡಂತಹ ವಿಚಾರಗಳನ್ನೆಲ್ಲ ಸೇರಿಸಿ ಒಂದು ಅಧ್ಯಾಯ ಮಾಡಿದ್ದೇನೆ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಅದಲ್ಲದೆ ನಾವು ಎಸ್ಪೆಷಲಿ ಕೈಗಾರಿಕಾ ಬಾಂಧವ್ಯಗಳ ವಿಚಾರದಲ್ಲಿ ಯಾರೇ ಪುಸ್ತಕ ಬರೀಲಿ, ಡಿಸಿಪ್ಲಿನ್ ವಿಚಾರ ಅಂದರೆ ಶಿಸ್ತು ಪಾಲನೆಯ ಪ್ರಕ್ರಿಯೆ ಮತ್ತು ಆಂತರಿಕ ವಿಚಾರಣೆ ಬಗ್ಗೆ ಬರೀದೇ ಇದ್ದರೆ ಆ ವಿಚಾರ ಪರಿಪೂರ್ಣ ಆಗೋದಿಲ್ಲ. ಹಾಗಾಗಿ ವೃತ್ತಿನಿರತೆಗೆ ಎಷ್ಟು ಮಾಹಿತಿ ಬೇಕೋ ಅಷ್ಟನ್ನ ನಾನೆಲ್ಲ ಕಲೆ ಹಾಕಿ ನನ್ನ ಅನುಭವವನ್ನು ಕೂಡ ಇದರಲ್ಲಿ ಹಾಕಿ ಅದರದ್ದು ಒಂದು ಪ್ರಕ್ರಿಯೆ ಪ್ರಾಸೆಸ್ಸು ಸುಲಭವಾಗಿ ಅರ್ಥ ಆಗಂಗೆ, ಇವನ್ ಇವತ್ತು ನಾಳೆ ಬಂದಂತಹ ಯಾರಿದ್ದಾರೆ ಪ್ರೊಫ್ ವೃತ್ತಿನಿರತರು, ಬಡಿಂಗ್ ವೃತ್ತಿನಿರತರು ಅಂತ ಏನು ಕರಿತೀವಿ, ಅವರು ಕೂಡ ಅರ್ಥ ಮಾಡಿಕೊಳ್ಳೋಷ್ಟು ರೀತಿನಲ್ಲಿ ನಾನು ಅವರಿಗೆ ಒಂದೊಂದು ಪ್ರಕ್ರಿಯೆಯನ್ನು ಕೊಟ್ಟಿದ್ದೇನೆ. ಸೊ ಇದು ನಿಮಗೆ ತಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಹೊಸ ಪ್ರಯತ್ನ ಆ್ಯಕ್ಚುಲಿ. ಇದನ್ನ ಯಾರೇ ಓದಿದ್ರೆ ಕೂಡ ಅವ್ರಿಗೆ ಓ ಈ ಪ್ರಕ್ರಿಯೆ ಏನು ಅಂತ ಅರ್ಥ ಆಗ್ಬಿಡುತ್ತೆ. ಸೊ ಅದೇ ರೀತಿಯಲ್ಲಿ ಒಂದು ಮೈನರು ಮೇಜರ್ ಮಿಸ್ಕಂಡಕ್ಟ್ ಯಾವ ರೀತಿಯಲ್ಲಿ ಆಗತ್ತೆ, ಯಾವ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು, ಯಾವ ರೀತಿ ಪ್ರಕ್ರಿಯೆಯನ್ನು ಪಾಲಿಸಬೇಕು ಅನ್ನೋದು ವಿಚಾರದಲ್ಲಿ ಕೊಟ್ಟಿದ್ದೇನೆ. ಇದು ಒಂದು ನನ್ನ ನನಗೆ ಖುಷಿ ಕೊಟ್ಟಂತಹ ಒಂದು ಹೊಸ ಹೊಸತನ ಹೊಸತನ. ಆಮೇಲೆ ಈ ಪುಸ್ತಕದಲ್ಲಿ ಇನ್ನೊಂದು ಏನಿದೆ ಅಂದರೆ, ಸಾಕಷ್ಟು ಸಮಸ್ಯೆಗಳು ಬರ್ತವೆ ಇನ್ನು ಏನೋ ಕೈಗಾರಿಕಾ ಬಾಂಧವ್ಯಗಳನ್ನ ನಿರ್ವಹಿಸುವಾಗ. ಒಂದಷ್ಟು ಕ್ರಿಟಿಕಲ್ ವಿಚಾರಗಳನ್ನ ಇಟ್ಕೊಂಡು ಒಂದು ಹತ್ತು ಹದಿನೈದು ಸಮಸ್ಯೆಗಳನ್ನ ಅನಲೈಸ್ ಮಾಡಿ ನಾನು ಕಂಡುಕೊಂಡಂತಹ ಪರಿಹಾರಗಳನ್ನ ಇದರಲ್ಲಿ ಹೇಳಿದ್ದೇನೆ. ಸಾಕಷ್ಟು ಸಮಸ್ಯೆಗಳು ಇರ್ತವೆ, ಬಟ್ ಈ ಅಪ್ರೋಚ್ ಏನಿದೆ ಅದನ್ನು ನೋಡಿದರೆ ಮುಂದಿನ ಸಮಸ್ಯೆಗಳನ್ನ ನಾವು ಇದನ್ನ ಸಾಲ್ವ್ ಮಾಡೋಕ್ಕೆ, ಪರಿಹರಿಸೋಕ್ಕೆ ಸಾಕಾಗ್ತದೆ. ಅದಲ್ಲದೆ ಈ ಪುಸ್ತಕನ ತಾವು ಯಾರೇ ಓದಿದಾಗ ಅಲ್ಲಲ್ಲಿ ಒಂದಷ್ಟು ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ಯಾರೇ ಗ್ಲಾನ್ಸ್ ಮಾಡಿದರೂ ಕೂಡ ಇಷ್ಟ ಆಗಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಈ ಕಿಲ್ಲರ್ ಕ್ವಶನ್ಸ್ ತರ ನಮ್ಮ ಪ್ರಕಾಶಕರು ಯಾವಾಗಲೂ ಹೇಳ್ತಿದ್ರು, ಸರ್ ಒಂಥರ ಕಿಲ್ಲರ್ ಕ್ವಶನ್ಸ್ ಕೊಡಿ ಸರ್ ಅಂತ. ಸೊ ಆ ಥರನೂ ಕೂಡ ಒಂದಷ್ಟು ಪ್ರಯತ್ನಗಳಾಗಿದೆ. ನೋಡಿ, ಈಗ ಯಾವುದೇ ಒಂದು ವಿಚಾರವನ್ನು ತಗೊಂಡಾಗ ಇಲ್ಲಿ ನೋಡಿ, ನಾವು ವಿವಿಧ ಜನರೇಷನ್ಸ್ ಬಗ್ಗೆ ಹೇಳ್ತೀವಿ, ಬಟ್ ಆ ಜನರೇಷನ್ ಯಾವುದು ಅಂತ ಹೇಳದೇ ಇದ್ರೆ ಜನರಿಗೆ ಅರ್ಥ ಆಗಲ್ಲ. ಸೊ ಹಂಗಾಗಿ ಈ ನೋ ಮೋರ್ ಅಂತ ನೋಡಿ ಇಂಗ್ಲೀಷ್ನಲ್ಲಿ, ಆ ಥರ ಮತ್ತಷ್ಟು ತಿಳಿ ಅನ್ನೋದೊಂದು ಕಾನ್ಸೆಪ್ಟ್ನ ತಂದಿದ್ದೇವೆ. ಮತ್ತೊಂದು ವಿಚಾರ, ಈಗ ಯಾವುದೇ ಆ ವಿಚಾರ ಅಲ್ಲಿ ಬಂದಾಗ ಅದ್ರಲ್ಲಿ ಇರ್ತಕ್ಕಂಥ ಏನೋ ಕ್ರಿಟಿಕಲ್ ಕ್ವಶನ್ ಏನು ಅನ್ನೋದ್ರ ಬಗ್ಗೆ ನೋಡಿ. ಫಾರ್ ಎಕ್ಸಾಂಪಲ್ ಇಲ್ಲಿ ದ್ವಿಪಕ್ಷೀಯ ತ್ರಿಪಕ್ಷೀಯ ಒಪ್ಪಂದಗಳನ್ನ ತಂದಿದ್ದೇವೆ. ಹಂಗಂದ್ರೇನು ಅನ್ನೋದು ಅವ್ರಿಗೆ ಓದುಗರಿಗೆ ಆಸಕ್ತಿ ಬರಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲೊಂದಷ್ಟು ಕಿಲ್ಲರ್ ಕ್ವಶನ್ಸ್ ಥರ ಒಂದು ಕಾನ್ಸೆಪ್ಟ್ನ ತಗೊಂಡು ಬಂದು ಇದು ಹೇಳಿದ್ದೇವೆ.
ನನ್ನ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಈ ಪುಸ್ತಕ ನನಗೆ ಸಾರ್ಥಕತೆ ತಂದಿದೆ. ಓದುಗರು ಇಷ್ಟಪಟ್ಟು ಇದನ್ನು ಸ್ವೀಕರಿಸ್ತಾರೆ ನನ್ನ ಕನ್ನಡ ಕೃತಿಯನ್ನು ಅಂತ ನಾನು ನಂಬಿದ್ದೇನೆ. ಪ್ರತಿ ಉದ್ದಕ್ಕೂ ಆಡು ಭಾಷೆಯನ್ನು ಬಿಟ್ಟು ಬೇರೆ ಯಾವ ಭಾಷೆಯನ್ನು ಬಳಸಿಲ್ಲ. ನಾವು ನಾನು ಈಗ ಹೇಗೆ ಮಾತಾಡ್ತಿದ್ದೀನೋ ಅದೇ ಥರ ಇದೆ ಇದು ಪುಸ್ತಕ. ಅಂದರೆ ಗ್ರಾಂಥಿಕ ಭಾಷೆಯನ್ನು ಬಳಸೋದು, ಕೆಲವು ಪದಗಳ ಅರ್ಥ ಆಗದೇ ಇರೋದು ಆ ಥರ ಇಲ್ಲ. ನಾನು ನಿಮ್ಮ ಈಗ ಲೈವಲ್ಲಿ ಏನು ಮಾತಾಡ್ತಿದ್ದೀನೋ ಇದೇ ಇದೇ ಥರ ಓದ್ಕೊಂಡು ಹೋದರೆ ಇದೇ ಥರ ಇದೆ. ಎಲ್ಲೆಲ್ಲಿ ಏನೇನು ಅನುಭವಗಳು ಬೇಕು, ಅದರ ಸಾರಾಂಶ ಏನು, ಅದ್ರ ಬಗ್ಗೆ ಸಾಕಷ್ಟು ಪ್ರಯತ್ನ ಮಾಡಿ ನಾನು ಮಾಡಿದ್ದೇನೆ. ಇದರಿಂದ ಎಲ್ಲ ವೃತ್ತಿನಿರತರಿಗೆ ಪ್ರಯೋಜನ ಆಗುತ್ತೆ ಅನ್ನೋ ಏನೋ ಭರವಸೆಯಿಂದ, ಕಾನ್ಫಿಡೆನ್ಸಿಂದ ನಾನು ಇದನ್ನು ಹೊರತರ್ತಿದ್ದೇನೆ. ಎಲ್ಲರ ಸಹಕಾರ ನನ್ನ ಮೇಲೆ ಇರಲಿ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಹದಿನೇಳನೇ ತಾರೀಕು.
ಹಾಂ, ಇದು ಅದೇ ಹೇಳಿದ್ನಲ್ಲ, ಸದ್ಯದಲ್ಲಿ ಅಂದರೆ ಹದಿನೇಳನೇ ತಾರೀಕು ನಾವು ಇದನ್ನ ಒಂದು ಸಂವಾದ ಕಾರ್ಯಕ್ರಮ ಮತ್ತೆ ಇಂಗ್ಲೀಷ್ ಆವೃತ್ತಿಯನ್ನು ಹೊರತರಬೇಕು ಅನ್ನೋ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಸದ್ಯದಲ್ಲೇ ಪ್ರಕಾಶಕರು ಇದ್ರ ಬಗ್ಗೆ ಒಂದೊಂದು ರೈಟಪ್ನ ಮಾಡಿ ತಮಗೆಲ್ಲರಿಗೂ ಕಳಿಸ್ಕೊಡ್ತಾರೆ. ತಾವೆಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹೇಳಿ, ಜೊತೆಗೆ ಇದರಲ್ಲಿ ಭಾಗಗೊಂಡು ಇದಕ್ಕೆ ಸಹಕಾರ ನೀಡಬೇಕು ಅಂತ ತಮ್ಮೆಲ್ಲರಲ್ಲಿ ನನ್ನ ಕಳಕಳಿಯ ಕೇಳಿಕೆ.
Thank you Govindaraj sir. Chetan Varshu congratulations Govindaraju sir ಅಂತ ಹೇಳ್ತಾ ಇದ್ದಾರೆ. Thank you, ವಂದನೆಗಳು ಸ್ನೇಹಿತರೆ.
ವಂದನೆಗಳು ಸ್ನೇಹಿತರೆ.